ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್.
ಹಿರಿಯ ಮುಖಂಡರೇ ಮತ್ತು ನನ್ನ ಹಿತೈಷಿಗಳೇ ಮತ್ತು ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಮಾಜಿ ಲೋಕಸಭಾ ಸದಸ್ಯರು, ಹಾಲಿ ಲೋಕಸಭಾ ಅಭ್ಯರ್ಥಿ DK ಸುರೇಶಣ್ಣವರು ಮತ್ತು MLA ರಾಜಣ್ಣವರು, ಅಂದರೆ ಆ್ಯಕ್ಚುಲಿ K Rajanna ಅವರು MLA Rajanna ಅಂತಲೇ ಅಡಿಕೆ ಆಗಿದೆ. ಮತ್ತು ನಮ್ಮ ಚೇತನಣ್ಣ, ಜಿಲ್ಲಾಧ್ಯಕ್ಷರು ಗಂಗಾಧರ್ ಅವರು, ಮತ್ತು ಅಶ್ವತ್ಥಣ್ಣವರು, ಪುಟ್ಟಣ್ಣವರು, ಮತ್ತು ರಾಜಶೇಖರಣ್ಣವರು ಈಗ ತಾನೇ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಅವರೆಲ್ಲರಿಗೂ ನಾನು ವಂದಿಸುತ್ತಾ, ಮತ್ತು ನಮ್ಮ ಆಮ್ ಆದ್ಮಿ ಪಕ್ಷದ ಏನು ನಮ್ಮ ಜಿಲ್ಲಾ ಸಮಿತಿ ಮತ್ತು ತಾಲೂಕು ಅಧ್ಯಕ್ಷಗಳು, 4 ತಾಲೂಕಿನ ಅಧ್ಯಕ್ಷಗಳು, ನಾವು ಈ ನಮ್ಮ ಏನು ಆಮ್ ಆದ್ಮಿ ಪಕ್ಷವು ಸೆಂಟ್ರಲಲ್ಲಿ ಈ ಒಂದು INDIA India alliance ಅಂದರೆ ನಮ್ಮ ಭಾರತ ಒಕ್ಕೂಟಕ್ಕೆ ಒಂದು ಸಪೋರ್ಟಿವನ್ನು ಕೊಟ್ಟಿದೆ. ಅದಕ್ಕೆ ನಾವು ಸಹ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿ ಚಂದ್ರಶೇಖರ್ ಅವರು ರಾಜ್ಯಾಧ್ಯಕ್ಷರು ಬೆಂಬಲವನ್ನು ಸೂಚಿಸಿ ಎಲ್ಲ ಜಿಲ್ಲಾ ನಮ್ಮ ಅಧ್ಯಕ್ಷಗಳಿಗೆ ಸಲಹೆಯನ್ನು ಕೊಟ್ಟಿದ್ದಾರೆ. ನೀವು ಒಂದೊಂದು ನಿಮ್ಮ ಹೆಡ್ ಕ್ವಾರ್ಟರ್ನಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿಬಿಟ್ಟು ನೀವು ಬೆಂಬಲವನ್ನು ಸೂಚಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಅಂತ. ಯಾಕೆ ನಾವು ಬೆಂಬಲ ಸೂಚಿಸಬೇಕು ಅಂದರೆ, ಈಗ ಆಲ್ರೆಡಿ 10 ವರ್ಷದಿಂದ BJP ಸರ್ಕಾರ ಆಡಳಿತದಲ್ಲಿ ಇತ್ತು, ಪ್ರೆಸೆಂಟು ಇದೆ. ಆದರೆ 10 ವರ್ಷದಲ್ಲಿ ನಿಮಗೆಲ್ಲ ಗೊತ್ತಿರುವಂಗೆ ಏನಾಗಿದೆ ಅಂತ ಗೊತ್ತು. BJP ಬಂದಾಗಿಂದ ನಮ್ಮ ಪ್ರಜಾಪ್ರಭುತ್ವ ಹಾಳಾಗಿದೆ ಮತ್ತು ಸಂವಿಧಾನ ಹಾಳಾಗಿದೆ. ಈ ನಮ್ಮ ಪ್ರಜೆಗಳಿಗೆ ಏನಂತಾರೆ ರಕ್ಷಣೆ ಇಲ್ದಂಗೆ ಆಗ್ಬಿಟ್ಟಿದೆ. ಈ ಪ್ರಜೆಗಳೇ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ, ಈಗ ಮೋದಿ ಮೋದಿಗಾಗಿ ಮೋದಿ ಫಾಲೋವರ್ಸ್ಗಳಿಗೋಸ್ಕರ ಅಂತ ಆಗಿದೆ. ಇದು ಇದಾಗ್ಬಿಟ್ಟಿರೋದು ಒಂದು. ಜೊತೆಗೆ ಈ ಸಂವಿಧಾನ ಅಂತೂ ಹೊಂಟೋಗ್ಬಿಟ್ಟಿದೆ, ಕಾನೂನು ಟೋಟಲ್ ಆಗೆಲ್ಲ ಅವರೇ ಕೈಗೆ ತಗೊಂಡ್ಬಿಟ್ಟಿದ್ದಾರೆ. ಯಾಕೆ ಎಕ್ಸಾಂಪಲ್ ಹೇಳಬೇಕು, ನಮ್ಮ ಕೇಜ್ರಿವಾಲ್ ಅವರು ಈಗ ಜೀರೋ ಸರ್ಪ್ರೈಸ್ ಬಜೆಟ್ ಅಂತ ಕೊಟ್ಟಂತ ನಮ್ಮ ಕೇಜ್ರಿವಾಲ್ ಸರ್ ಅವ್ರನ್ನ ಇವರು ಈಚೆ ಕಡೆ ಇದ್ರೆ ಅವರು ಪಕ್ಷಕ್ಕೆ ಕ್ಯಾಂಪೇನಿಂಗ್ ಮಾಡಿ ಇದು ಮಾಡಿ ಸಪೋರ್ಟಿವ್ ಕೊಟ್ಟು ಸೀಟ್ಗಳು ಗೆದ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಒಳಗಡೆಗೆ ಜೈಲ್ಗೆ ಹಾಕಿಸ್ತಾರೆ ಅವ್ರನ್ನ. ಏನು ಪಿತೂರಿ ಮಾಡಿ ಬಹುಕೋಟಿ ಹಗರಣ, ಎಷ್ಟು ಕೋಟಿ ಅಂತ ಇನ್ನೂ ಹೇಳೋಕ್ಕಾಗಿಲ್ಲ. ಹಗರಣ ಸುಮ್ಮನೆ ಹೇಳಿ ಸುಮ್ಮನೆ ಹಿಡಿದು ಹಿಡಿದು ಜೈಲ್ಗೆ ಹಾಕೋದು. ಯಾರು ಇವ್ರನ್ನ ಸಂವಿಧಾನ ಅಂದ್ರೆ ED ಮತ್ತೆ CBI ಬಿಟ್ಬಿಟ್ಟು ಅವರು ಬ್ಲ್ಯಾಕ್ ಮೇಲ್ ಮಾಡಿ ಇದು ಮಾಡೋದು. ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಈಗ ರನ್ನಿಂಗ್ ರೇಸಲ್ಲಿ ಎಲ್ಲರನ್ನೂ ಸೇರಿಸ್ಕೊಬಿಟ್ಟು ಈಗ ಪೊಲೀಸ್ನವ್ರನ್ನ ED ಅವ್ರನ್ನ ಬಿಟ್ಬಿಟ್ಟು ಕಳಿಸ್ಬಿಟ್ಟು ಅವ್ರನ್ನ ಎಲ್ಲರನ್ನೂ ಹಿಡಿಸ್ ಕಳಿಸ್ಬಿಟ್ಟು ಹಾಕಿ ಇವ್ರೊಬ್ಬರೇ ವಿನ್ ಆದಂಗೆ ಇವ್ರೊಬ್ಬರೇ ವಿನ್ ಆಗ್ಬೋದಲ್ಲ ಮೋದಿ ಅವರು, ಎಲ್ಲರೂ CBI raid ಮಾಡಿದ್ರೆ.
ಈ ಲೆಕ್ಕಾಚಾರದಲ್ಲಿ ಮಾಡ್ತಾ ಇರೋದು. ಆ ಉದ್ದೇಶಕ್ಕೋಸ್ಕರನೇ IND ಒಕ್ಕೂಟ ಅಂತ ಅಂದ್ಬಿಟ್ಟು ಇದು ಮಾಡಿ ನಾವು ನಮ್ಮ ಏನು ಆಮ್ ಆದ್ಮಿ ಪಕ್ಷದ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಮತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ನಾವು ನಮ್ಮ ಅದರಲ್ಲೂ ರಾಮನಗರದಲ್ಲಿ DK ಸುರೇಶನವ್ರನ್ನ ಅತ್ಯಂತ ಹೆಚ್ಚು ಬಹುಮತಗಳಿಂದ ಗೆಲ್ಲಿಸ್ಕೊಡ್ಬೇಕು ರಾಮನಗರದ ಮಹಾಜನತೆ ಅಂತ ನಾನು ಕೇಳ್ಕೊಳ್ತಾ, ನನ್ನ ಈ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನೀವಿನ್ನೂ ನಿಮ್ಮ DIAMOND Kannada TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.